ಸರ್ ನಮಸ್ಕಾರ ಸರ್, ನನ್ನ ಹೆಸರು ವೆಂಕಟೇಶ್ ಅಂತೇಳಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಚಿಕ್ಕಬಳ್ಳಾಪುರ. ಸರ್, ಈ ಸಾಲಲ್ಲಿ 2024 ಮಾರ್ಚ್ ಮೊದಲನೇ ಪರೀಕ್ಷೆ ಏನು ಇವತ್ತು ಆರಂಭ ಆಗಿದೆ. ಇವತ್ತು ಪರೀಕ್ಷೆ ಎಲ್ಲ ಕಡೆಯೂ ಕೂಡ ಎಲ್ಲ ಮಕ್ಕಳು ಕೂಡ ಸುಗಮವಾಗಿ ಶಾಲೆಗಳಿಗೆ ಹಾಜರಾಗಿದ್ದಾರೆ. ಎಲ್ಲ ಮಕ್ಕಳು ಕೂಡ 25ನೇ ತಾರೀಕಿಂದ ಮುಂದಿನ ತಿಂಗಳು 6ನೇ ತಾರೀಕು ತನಕ ಒಟ್ಟು 6 ದಿನಗಳ ಕಾಲ, ಅಂದರೆ 25ನೇ ತಾರೀಕು, 27ನೇ ತಾರೀಕು, 30ನೇ ತಾರೀಕು, 2ನೇ ತಾರೀಕು, 4ನೇ ತಾರೀಕು ಮತ್ತು 6ನೇ ತಾರೀಕು ಕ್ರಮವಾಗಿ ಮೊದಲು ಕನ್ನಡ, ಆಮೇಲೆ ಸೋಷಿಯಲ್ ಸ್ಟಡೀಸು, ಆಮೇಲೆ ಸೈನ್ಸು, ಆಮೇಲೆ ಮ್ಯಾಥ್ಸು, ಆಮೇಲೆ ಥರ್ಡ್ ಲ್ಯಾಂಗ್ವೇಜು, ಆಮೇಲೆ ಸೆಕೆಂಡ್ ಲ್ಯಾಂಗ್ವೇಜು, ಹೀಗೆ ಒಟ್ಟು 6 ದಿನಗಳು ಪರೀಕ್ಷೆಯನ್ನು ಮಕ್ಕಳು ಎದುರಿಸ್ತಾ ಇದ್ದಾರೆ. ಸರ್, ನಮ್ಮ ತಾಲೂಕಲ್ಲಿ ಒಟ್ಟು 7 ಕೇಂದ್ರಗಳನ್ನು ಮಾಡಿದ್ದೀವಿ ಸರ್. 7 ಕೇಂದ್ರಗಳಲ್ಲಿ ನಗರದಲ್ಲಿ 5 ಕೇಂದ್ರಗಳಿದೆ ಮತ್ತು ಗ್ರಾಮಾಂತರದಲ್ಲಿ 2 ಕೇಂದ್ರಗಳಿದೆ. ಗ್ರಾಮಾಂತರ ಅಂದರೆ ಪೆರೇಸಂದ್ರದಲ್ಲಿ 2 ಕೇಂದ್ರಗಳಿದೆ, ನಗರದಲ್ಲಿ 5 ಕೇಂದ್ರಗಳನ್ನು ಮಾಡಿದ್ದೀವಿ ಸರ್. ಇಷ್ಟು ಕೇಂದ್ರಗಳಿಗೆ ಒಟ್ಟಾಗಿ 2956 ಮಕ್ಕಳು ಎನ್ರೋಲ್ ಆಗಿದ್ದಾರೆ ಸರ್. ಇದರಲ್ಲಿ ರೆಗ್ಯುಲರ್ ಆಗಿ 2874 ರೆಗ್ಯುಲರ್ ಮಕ್ಕಳು, 34 ಖಾಸಗಿ ಮಕ್ಕಳು ಹಾಜರಾಗಿದ್ದಾರೆ. ಎಲ್ಲ ಕಡೆಯೂ ಕೂಡ ನಾವು ಮೂಲಭೂತ ಸೌಲಭ್ಯಗಳು ಎಲ್ಲ ರೀತಿಯಲ್ಲೂ ಕೂಡ ನಾವು ಸೌಲಭ್ಯಗಳನ್ನು ಒದಗಿಸಿದ್ದೀವಿ. ಮತ್ತು ನಮ್ಮ ಸಿಬ್ಬಂದಿ ಏನಿದ್ದಾರೆ, chief superintendents, assistant chief superintendents, custodians, mobile custodians, ಮತ್ತು ಮಾರ್ಗಾಧಿಕಾರಿಗಳು, ಮತ್ತು ಯಾರ್ಯಾರು ನಮ್ಗೆ ಸಿಟ್ಟಿಂಗ್ ಸ್ಕ್ವಾಡು, ಮತ್ತು ಇವರು ಅಬ್ಸರ್ವರ್ಸು, ಎಲ್ಲ ಸಿಬ್ಬಂದಿಯನ್ನು ಈಗಾಗಲೇ ನಾವು 2-3 ಹಂತದಲ್ಲಿ ತರಬೇತಿಗಳನ್ನು ಕೊಟ್ಟು ಎಲ್ಲ ಕಡೆನೂ ಇದು ಮಾಡಿದ್ದೀವಿ. ಒಟ್ಟು ನಮ್ಮ ತಾಲೂಕಲ್ಲಿ 126 ಕೊಠಡಿಗಳಲ್ಲಿ ನಾವು ಪರೀಕ್ಷೆಯನ್ನು ಮಾಡ್ತಾ ಇದ್ವಿ, 7 ಕೇಂದ್ರಗಳನ್ನು ಸೇರಿಸಿ. ಜೊತೆಗೆ ಇವ್ರಿಗೆ ಎಲ್ಲರಿಗೂ ಕೂಡ ನಾವು 3-4 ಹಂತದಲ್ಲಿ ತರಬೇತಿಗಳು ಕೊಟ್ಟಿದ್ದೀವಿ. ಮಾನ್ಯ DC ಸಾಹೇಬರ ಹಂತದಲ್ಲಿ, CEO ಸಾಹೇಬರ ಹಂತದಲ್ಲಿ ಮತ್ತು ADC ಅವರ ಹಂತದಲ್ಲಿ ಒಟ್ಟು 2 ಸಭೆಗಳನ್ನು ಮಾಡಿದ್ದೀವಿ. ಅದಲ್ಲದೆ ಅವರು ಝೂಮ್ ಮೀಟಿಂಗು ಮತ್ತು ಕಮಿಷನರು, ಡೈರೆಕ್ಟ್ರು ಕೂಡ ಸಭೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ತುಂಬ ಒಳ್ಳೆಯ ರೀತಿಯಲ್ಲಿ ಪರೀಕ್ಷೆಗಳನ್ನು ಪಾರದರ್ಶಕವಾಗಿ, ತುಂಬ ಜವಾಬ್ದಾರಿಯುತವಾಗಿ ನಾವು ಪರೀಕ್ಷೆಯನ್ನು ಮಾಡಬೇಕು. ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು, ಗಾಬರಿ ಆಗಬಾರ್ದು, ಗೊಂದಲ ಆಗಬಾರ್ದು ಅನ್ನೋ ರೀತಿಯಲ್ಲಿ ನಾವು ಈಗಾಗಲೇ ಪರೀಕ್ಷೆಯನ್ನು ಹೇಗೆ ಇದು ಮಾಡಬೇಕು ಅಂತಕ್ಕಂಥದ್ದು. ಮಕ್ಕಳು ಕೂಡ ಅಷ್ಟೇ ಸರ್, ಈಗಾಗಲೇ 3 ಪರೀಕ್ಷೆಗಳನ್ನು, ಅಂದರೆ ಈಗಾಗಲೇ ನಾವು ತಾಲೂಕು ಹಂತದ್ದು, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದ ಪ್ರಿಪ್ರೇಟರಿ ಪರೀಕ್ಷೆಗಳನ್ನು ಕೂಡ ಮಾಡಿದ್ದೀವಿ. ಒಳ್ಳೆಯ ಫಲಿತಾಂಶದಲ್ಲಿ ಕೂಡ ಮಕ್ಕಳು ಬಂದಿದ್ದಾರೆ. ಈಗಾಗಲೇ ಎಲ್ಲರೂ ಕೂಡ ಉತ್ಸಾಹದಿಂದ ಪರೀಕ್ಷೆಯನ್ನು ಇದು ಮಾಡ್ತಾ ಇದ್ದಾರೆ. ಮತ್ತು ಈ ಪರೀಕ್ಷಾ ಸಿಬ್ಬಂದಿ ಕೂಡ ನಾವು ತರಬೇತಿಗಳನ್ನು ಈಗಾಗಲೇ ಕೊಟ್ಟಿದ್ದೀವಿ, ಹೇಗೆ ಪರೀಕ್ಷೆಯನ್ನು ಇದು ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಬೇಸಿಗೆ ಆಗಿರೋದ್ರಿಂದ ಮಕ್ಕಳಿಗೆ ಕುಡಿಯೋ ನೀರು, ಮತ್ತು ಮಧ್ಯಾಹ್ನದ ಹೊತ್ತು ಎಲ್ಲಿ ಅಡಿಗೆ ಕೇಂದ್ರಗಳಿರ್ತಕ್ಕಂಥ ಸೆಂಟರ್ಸ್ ಇದೆಯೋ ಅಲ್ಲೆಲ್ಲ ಮಕ್ಕಳು ಕೂಡ ಪೂರ್ವಭಾವಿಯಾಗಿ ಮಕ್ಕಳನ್ನ ಕೇಳಿ ಯಾರ್ಯಾರು ಮಧ್ಯಾಹ್ನ ಊಟ ಮಾಡ್ತಾರೆ ಅಂತಕ್ಕಂಥದ್ದು ತಿಳಿಸಿ ಎಲ್ಲ ಮಕ್ಕಳಿಗೂ ಕೂಡ ನಾವು ಊಟದ ವ್ಯವಸ್ಥೆಯನ್ನು ಕೂಡ ಇಲಾಖೆ ಪರವಾಗಿ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಜೊತೆಗೆ ಈಗಾಗಲೇ ತಹಶೀಲ್ದಾರರು ತಾಲೂಕು ಹಂತದಲ್ಲಿ ಕೂಡ ನಾವು ತಹಶೀಲ್ದಾರರು, EO, THO, ನಗರ ಕಮಿಷನರು ಮತ್ತು ವಿವಿಧ ತಾಲೂಕು ಹಂತದ ಅಧಿಕಾರಿಗಳ ಜೊತೆಯಲ್ಲಿ ಇಡೀ ಪರೀಕ್ಷಾ ವ್ಯವಸ್ಥೆ ಬಗ್ಗೆ ಮತ್ತು ಅವರ ಸಹಕಾರ, ಪೊಲೀಸ್ ವ್ಯವಸ್ಥೆ, ಪೊಲೀಸ್ ಸಿಬ್ಬಂದಿ ಅವ್ರ ಕಡೆ ಸಹಕಾರ, ಶಾಂತಿ ಮತ್ತು ಸುವ್ಯವಸ್ಥೆ, 200 ಮೀಟರ್ಸ್ಗಿಂತ ಹೆಚ್ಚು ಯಾರು ಓಡಾಡಬಾರ್ದು ಅಂತಕ್ಕಂಥದ್ರ ಬಗ್ಗೆ, ಮತ್ತು THO ಅವರು ಈಗಾಗಲೇ THO ಅವರಿಂದ ನಾವು ಒಂದು ಲೆಟರ್ನ ಕೊಟ್ಟು ಮಕ್ಕಳಿಗೆ ಬೇಸಿಗೆ ಇರ್ತದೆ, ಅಕಸ್ಮಾತ್ ಯಾರಾದರೂ ತಲೆಗಿಲೆ ಸುತ್ತು ಈ ಥರ ಬರ್ತಕ್ಕಂಥದ್ದಕ್ಕೆ ಮಕ್ಕಳಿಗೆ ಚೆಕ್ ಮಾಡಿ ಬರೋದಕ್ಕೆ ಆರೋಗ್ಯ ಅಧಿಕಾರಿಗಳು ಅವ್ರ ಕಡೆಯಿಂದ ಸಿಬ್ಬಂದಿಯನ್ನು ಈಗಾಗಲೇ ನಿಯೋಜಿಸಿದ್ದಾರೆ. ನಾವು ಮಧ್ಯಾಹ್ನ ಕುಡಿಯುವ ನೀರು, ಇನ್ನೊಂದು ಮತ್ತೊಂದು ಅವು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನೆಲ್ಲ ನಾವು ಮಾಡಿದ್ದೀವಿ. ಮತ್ತು ಈಗಾಗಲೇ ಮಕ್ಕಳಿಗೆ ಧೈರ್ಯ ತುಂಬಿಸೋದಕ್ಕೆ ಮತ್ತು ಪೇರೆಂಟ್ಸ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡೋದಕ್ಕೆ ಫೋನಿನ ಕಾರ್ಯಕ್ರಮ ಮಾಡಿದ್ದೀವಿ ಸರ್ ನಾವು ಪೇರೆಂಟ್ಸ್ಗೆ ಮತ್ತು ಮಕ್ಕಳಿಗೆ. ಎಲ್ಲ ಶಾಲೆಗಳಿಂದ ಪೇರೆಂಟ್ಸು ಮಕ್ಕಳು ಎಲ್ಲರೂ ನಮ್ಮನ್ನು ಪ್ರಶ್ನೆಗಳು ಮಾಡಿದ್ರು. ಸುಮಾರು 140 ಜನ ಮಕ್ಕಳು ಸ್ಟೂಡೆಂಟ್ಸು ನಮ್ಗೆ ಫೋನ್ ಮಾಡಿ ಎಲ್ಲೆಲ್ಲಿ ಸಬ್ಜೆಕ್ಟಲ್ಲಿ ಇಡೀ ಎಕ್ಸಾಮ್ ಬಗ್ಗೆ, ಸಬ್ಜೆಕ್ಟ್ ಆಗಿರ್ಬೋದು, ಕೇಂದ್ರಗಳ ಬಗ್ಗೆ ಆಗಿರ್ಬೋದು, ಹೋಗಿ ಬರೋದ್ರ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿದ್ದಾಗ ನಮ್ಮ ಜೊತೆಯಲ್ಲಿ ಅವರು ಫೋನಿನ ಕಾರ್ಯಕ್ರಮದಲ್ಲಿ ಮಾತಾಡಿ ಅವರು ತಮ್ಮ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಂಡಿದ್ದಾರೆ. ಜೊತೆಗೆ ಈಗಾಗಲೇ ನಾವು 2 ಸುತ್ತು ಈ ಸಭೆಗಳನ್ನು ಮಾಡಿ ಈ ಮಕ್ಕಳಿಗೆಲ್ಲನೂ ಕೂಡ ಒಳ್ಳೆಯ ರೀತಿಯಲ್ಲಿ ಏನಾದರೂ ಸಮಸ್ಯೆ ಇಲ್ದಿರ ನಾವು ಅವ್ರಿಗೂ ಕೂಡ ಧೈರ್ಯ ತುಂಬಿಸಿದ್ದೀವಿ. ಏನು ಕ್ರಿಯಾಯೋಜನೆ ಮಾಡಿದ್ದೀವಿ ನಾವು, ಆ ಕ್ರಿಯಾಯೋಜನೆ ರೀತಿಯ ಎಲ್ಲ ಮಕ್ಕಳಿಗೂ ಕೂಡ ಎಲ್ಲ ಹಂತದಲ್ಲಿ ಸಬ್ಜೆಕ್ಟ್ ವೈಸು ಎಲ್ಲೆಲ್ಲಿ ಡೌಟ್ಸ್ ಇದೆಯೋ ಅಷ್ಟನ್ನು ಮಾಡಿದ್ದೀವಿ. ಶಾಲಾ ಹಂತದಲ್ಲಿ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂತಹ ಒಂದು ರ್ಯಾಪೋರ್ಟ್ ಕ್ರಿಯೇಟ್ ಆಗಿದೆ. ನಾವು ಎಲ್ಲ ಶಾಲೆಗಳಲ್ಲೂ ಕೂಡ above average, average, below average ಮಕ್ಕಳನ್ನು ಗುರುತಿಸಿ ಬಿಲೋ ಅವರೇಜು ಮತ್ತು ಅವರೇಜಲ್ಲಿರ್ತಕ್ಕಂಥ ಮಕ್ಕಳಿಗೆ ಹೆಚ್ಚು ಸಪೋರ್ಟ್ ಮಾಡೋದ್ರ ಮುಖಾಂತರ ಈ ಪರೀಕ್ಷೆ ಚೆನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ವಾತಾವರಣವನ್ನಿದೆ ಸರ್. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಮಕ್ಕಳು ಭೌಗೋಳಿಕವಾಗಿ ಒಳ್ಳೆಯ ಬುದ್ಧಿವಂತರಿರ್ತಾರೆ, ಮಕ್ಕಳು ಚೆನ್ನಾಗಿ ಓದೋ ಮಕ್ಕಳಿದ್ದಾರೆ. ಬಡ ಹುಡುಗರು ಯಾರಿದ್ದಾರೋ ಅವ್ರನ್ನ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ತಗೊಂಡು ಶಾಲಾ ಹಂತದಲ್ಲಿ ಆ ಮಕ್ಕಳಿಗೆ ಈಗಾಗಲೇ ಜಿಲ್ಲಾ ಹಂತದಲ್ಲಿ ವಿವಿಧ ರೀತಿಯ ನಾವು ಪಾಸಿಂಗ್ ಪ್ಯಾಕೇಜಸ್ಸನ್ನು ತಯಾರು ಮಾಡಿ KMF ಇವ್ರ ಕಡೆಯಿಂದ ನಾವು ಪಾಸಿಂಗ್ ಪ್ಯಾಕೇಜಸ್ ಬುಕ್ಸನ್ನು ತಗೊಂಡು ಮಕ್ಕಳಿಗೆಲ್ಲ ಕೊಟ್ಟು ಅದನ್ನೆಲ್ಲನೂ ಕೂಡ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ತರಗತಿಗಳು, peer group studies, night classes ಮತ್ತು ಕ್ವಿಝು, ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರ ನಾವು ವಿವಿಧ ರೀತಿಯ ಟೆಸ್ಟ್ಗಳನ್ನು ಮಾಡೋದ್ರ ಮುಖಾಂತರ ಮಕ್ಕಳನ್ನು ಸಿದ್ಧಪಡಿಸಿದ್ದೀವಿ. ಎಲ್ಲ ಮಕ್ಕಳು ಉತ್ತಮವಾಗಿ ಎಕ್ಸಾಮ್ ಬರೀತಾರೆ ಅಂತಕ್ಕಂಥ ಆಶಾಭಾವನೆ ಇದೆ ಸರ್. ಎಲ್ಲ ಕೇಂದ್ರಗಳಲ್ಲೂ ಪರೀಕ್ಷೆ ನಡೀತಾ ಇದೆ. ಎಲ್ಲರ ಪೋಷಕರ ಸಹಕಾರ ಮತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರರ ಸಹಕಾರದಿಂದ ನಾವಿವತ್ತು ತಾಲೂಕಲ್ಲಿ ಉತ್ತಮವಾಗಿರ್ತಕ್ಕಂತಹ ಒಂದು ವಾತಾವರಣದಿಂದ ಮಕ್ಕಳು ಬರೆಯೋದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ.